ಸಮಾರಂಭದ ಈ ಶುಭಗಳಿಗೆಯಲ್ಲಿ ಅವರಿಗೆ ಎಲ್ಲರೂ ಸೇರಿ ಈ ಒಂದು ಹಳ್ಳಿ ಪವರ್ ಕಾರ್ಯಕ್ರಮದ ಸ್ಪರ್ಧಾಳುಗಳೆಲ್ಲರೂ ಸೇರಿ ಅವರನ್ನು ಇವತ್ತಿನ ಈ ನಮ್ಮೂರಿನ ಸಮ್ಮುಖದಲ್ಲಿ, ನಮ್ಮೂರಲ್ಲಿ ವಿಶೇಷವಾಗಿ ಯಾರ್ದೂ ಷಷ್ಠಿ ಪೂರ್ತಿ ಆದಂಗಿಲ್ಲ ನನ್ಗೆ ಗೊತ್ತಿರೋ ಹಾಗೆ.
ವಾ, ಫಸ್ಟ್
ಆದ್ರೆ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಅತಿ ಉತ್ತಮವಾದಂತಹ ಕಾರ್ಯ ಆಗಿದೆ ಅಂತೇಳಿ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗ ಆ ಹಿರಿಯರಿಂದ ಗಣೇಶನ ಪೂಜೆ ಹಾಗೂ ಪಂಚಬ್ರಹ್ಮನ ಪೂಜೆಯನ್ನು ಮಾಡಿ ಎಲ್ಲರ ಸಮ್ಮುಖದಲ್ಲಿ ಮಾಂಗಲ್ಯ ಧಾರಣವನ್ನು ಮಾಡೋಣ ಅಂತ ಹೇಳ್ತಾ,
ಮೊಟ್ಟ ಮೊದಲ ಬಾರಿಗೆ ಸ್ವಾಮಿ ನಡೀತಾ ಇರೋದು ಷಷ್ಠಿ ಪೂರ್ತಿ ಇಲ್ಲಿ, ಹೌದಾ? ಏನಪ್ಪ, ನಿಜವಾಗ್ಲೂ ಇದು ನಮ್ಮ ಕೈಯಿಂದ ನಡೀತಿದೆ ಅಂತಂದ್ರೆ ಅದು ನಮ್ಮ ಪುಣ್ಯ ಅಂತ ಹೇಳಬಲ್ಲೆ. Thank you so much. ಈ ಒಂದು ಸೌಭಾಗ್ಯವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಸಂಕೊಳಿ ಜನಕ್ಕೆ ನಾವೊಂದು ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೀವಿ. Thank you. ಮುಂದುವರಿಸಿ ಸ್ವಾಮಿ.
ಓಂ ಗಂ ಗಣನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವಿನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಸ್ಸೇದಸಾದನಮಸ್ಮಿನ್ ಮಂಡಲೆ ಬಿಂಬೇ ವಾ. ಓಂ ರೋಹ ಮಹಾಗಣಪತಿಯಾವಾಹಯಾಮಿ. ಓಂ ಭುವ ಮಹಾಗಣಪತಿಯಾವಾಹಯಾಮಿ. ಓಂ ಸ್ವ ಮಹಾಗಣಪತಿಯಾವಾಹಯಾಮಿ. ಓಂ ಭೂರ್ಭುವಸ್ವ ಮಹಾಗಣಪತಿಯಾವಾಹಯಾಮಿ. ಸ್ಥಾಪಯಾಮಿ ದರ್ಶಯಾಮಿ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ತವೇವ ವೇನಾತಿವೇನೋಸ್ಮಾ ಭೂದ್ಭುವಾಯ ನಮಃ.
Silence, silence.
ಅಸ್ಮಿನ್ ಕಲಶೇ ಓಂ ರೋಹ ಪಂಚಬ್ರಹ್ಮದೇವತಾ ವಾಹಯಾಮಿ. ಓಂ ಭುವ ಪಂಚಬ್ರಹ್ಮದೇವತಾ ವಾಹಯಾಮಿ. ಓಂ ಸ್ವಾಹ. ಓಂ ಭೂರ್ಭುವಸ್ವ ಪಂಚಬ್ರಹ್ಮದೇವತಾ ವಾಹಯಾಮಿ. ಸ್ಥಾಪಯಾಮಿ ಪೂಜಯಾಮಿ. ಅಥ ಶ್ರೀ ಮಹಾಗಣಪತಯೇ ನಮಃ. ಪಂಚಬ್ರಹ್ಮದೇವತಾಭ್ಯೋ ನಮಃ. ಅಥ ಶ್ರೀ ಮಾಂಗಲ್ಯ ದೇವತಾಭ್ಯೋ ನಮಃ. ಶುದ್ಧೋದಕೇನ ಪ್ರೋಕ್ಷಯಾಮಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಪುಷ್ಪಂ ಪರಿಕಲ್ಪಯಾಮಿ. ಮಂತ್ರದ್ವಾರಾ ಸುರಾದಿಶ್ಯಾಮಿ ವಿಶ್ವದೇವಂ ಸರ್ವಭೂತಾನಾಂ ತಾನ್ಯೋಪವೇಶ್ಯ ದಿವ್ಯಪ್ರಬಂಧಾನ್ ಧಾರಯಾಮಿ. ರುದ್ರಾಕ್ಷಾನ್ ಸಮರ್ಪಯಾಮಿ. ಅಕ್ಷತಾನ್ ಸರ್ವಾನ್ ಸಮರ್ಪಯಾಮಿ. ಮಹಾಭಕ್ತ್ಯಾ ಪ್ರಸೀದ ಪರಮೇಶ್ವರ್ಯ ಅಲಂಕರಣಾರ್ಥಮಕ್ಷತಾನ್ ಸಮರ್ಪಯಾಮಿ. ಓಂ ರಾಜಾಧಿರಾಜಾಯ ಹೃದಯ ಸ್ವಾಮಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ. ಕುರ್ಮಹೇ ಸ್ವಾಮಿ ಕಾಮ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರ
ಹಾಕಿದಲ್ಲ ಯಾರ
ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ.
ಅವತ್ತು ಹೋಗುತ್ತ ಹಚ್ಚಿ ಹೋಗ್ತೈತಿ.
ವಾಗರ್ತ ವಾಗರ್ತಾಪತಿಪಂಕಾಯ ಜಗತಾಭಿರಂದೇ ಪಾರ್ವತಿ ಪರಮೇಶ್ವರ ಮಂಗಲಂ ಜೈ ನಮಃ
ಏನೇನು ಶೂಟಿಂಗ್ ಮುಗಿಬಟ್ಟ ಬಿಡ್ತಾನಲ್ಲಪ್ಪ.
ಯಾರು?
ಪಾರ್ವತಿ
ಕಾಲ್ಬಾರ ಬೈಕ್ ಅಂತ ಹೊಡ್ಯಾಕ ಕಲ್ತಾನು. ರಾತ್ರಿ ಈಗ ಹೊರಗೆ ಮಕ್ಕೋತಾನಂತ ಯಾಕೆ ಬಂದ್ ಬಿಡ್ತಾನಂತ.
60ನೇ ವರ್ಷದ ಷಷ್ಠಿ ಪೂರ್ತಿ ಅಂದ್ರ ನಮ್ಮ ಊರಾಗ ಎರಡನೇ ಮದುವೆ ಅಂತಲ್ಲ, ಮರು ಮದುವೆ ಆಗ್ತಿರ್ತಕ್ಕಂಥ ನಮ್ಮ ಊರಿನ ಮದುವೆ. ಎರಡನೇ ಮದುವೆ ಅಂದ್ರೆ ಅದು ಬೇರೆ, 4 ಅಕ್ಷರ ಅಂತ ತಗೊಂಡು
ಕಾಣ್ತಾ ಕೆಟ್ಗೆಲ್ಲ ತೆಗಿಯೋದು ಮಾಡ್ತಾಳ ಕಾಣ್ಲೆ ಕ್ಯಾಮ್ರಾದಾಗ.
ನೂತನ 60ನೇ ವರ್ಷದ ವಧುವರರಿಗೆ ಮೊದಲಿಗೆ ಎಲ್ಲ ನಮ್ಮ ಹಳ್ಳಿ ಪವರ್ ಸ್ಪರ್ಧಾಳುಗಳ ವತಿಯಿಂದ
ಅವ್ರ ಹೆಣ್ ಕಡೆಯವರು, ನಾವು ಗಂಡ್ ಕಡೆಯವರು ಸರ್.
ಎಲ್ಲೂ ಗುಂಪುಗಾರಿಕೆ ಮಾಡ್ತಾ ಇದ್ದೀರಾ?
ಖಂಡಿತ ಇಲ್ಲ ಸರ್, ಎರಡ್ ಕಡೆನೂ ಜನ ಇರ್ಬೇಕು ಅಂತ ಹೇಳಿ ನಮ್ಮಲ್ಲೇ ನಾವು ಡಿವೈಡ್ ಮಾಡ್ಕೊಂಡ್ವಿ. ಅವ್ರ ಹೆಣ್ಣಿನ ಕಡೆಯವರಾಗ್ಲಿ, ನಾವು ಗಂಡನ ಕಡೆಯವರಾಗ್ಲಿ.
ಹಿಡ್ಕೊಳ್ಳಿ,
Very good, very good.
ಕಡೆಯಿಂದ ಹಾಕಿಕೊಡಿ. ಅವ್ರು ಅಜ್ಜಿ ಕೊಡ್ತಾರೆ, ಅವರಿಬ್ರು ಮಾತಾಡ್ಬೇಕು.
ಇನ್ನೊಬ್ಬ ತಲೆ ಹೋದ್ ಮಾಡಿ. ಹಾಂ, ಇನ್ನೊಬ್ಬ ತಲೆ ಹೋದ್ ಮಾಡಿ.
ಒಂದ್ ಕೆಲಸ ಮಾಡ್ರಪ್ಪ, ಅವ್ರು ಆಲ್ರೆಡಿ ಪಾಪ ಭಾರ ಆಗಿದೆ, ಒಂಚೂರು ಮತ್ತೆ ಅದನ್ನ ರಿಮೂವ್ ಮಾಡಿ ಮತ್ತೆ ಹಾಕ್ಸೋಕ್ ಹೇಳಿ. ಮನುಷ್ಯ ಗಾನ್ವಿ ಯಾರು ಅಕ್ಷತೆ ತಗೊಂಡ್ ಕೊಡಿ ಎಲ್ರಿಗೂ. ಹಾ, ಎರಡ್ ಲೈನ್ ಕೊಡಿ ಅಕ್ಷತೆ. ಇರಿ ಇರಿ ಇರಿ, ಒಂದ್ ನಿಮಿಷ ಸ್ವಾಮಿ, ಅಕ್ಷತೆ ಕೊಡ. ಅಕ್ಷತೆ ಹಾಕ್ತೀವ ಇದಕ್ಕೆ? ಮಾಂಗಲ್ಯಕ್ಕೆ ಮಾತ್ರ ಹಾಕ್ತೀವಾ? ಓಕೆ. ಏಯ್ ಅಕ್ರಮ ಅಕ್ರಮ. ಹಾ, ವೆರಿ ಗುಡ್. ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ.
ಆ ಗಜಾನಂದವ್ರ ಬೇರೆ ಕರ್ಕೊಂಡ್ ಬರ್ಬೇಕಲ್ಲ, ವಾಕು ಒದರ್ತದ ದೇವ್ ಓದಿಲ್ಲ.
ಅಕ್ಷತೆ ಎಲ್ಲ ಕೊಡ್ರಮ್ಮ ಒಂದ್ಸಲಿ.
ಅಕ್ಕಿ ಒಟ ಒಟ
ಅವ್ ಮತ್ತೆ ಟಿವ್ಯಾಗ ಬರ್ತಾನ ಅಂದ್ರೆ ಮಕದ ಒದರ್ತಿದ್ದ.
ಯಾ,
ಮತ್ತೊಂದ್ ನಾಲ್ಕು ಕಾರ್ಯಕ್ರಮ ಬರ್ತಾವ ನೋಡಿ. ಹಾ, ಏ ಇದೇ ಕೊಡಾಕ ಇದೇ ಬಗದ ಮಾಡಿಬಿಡು.
ಕೈ ಹಿಡ್ಕೊಂಡ
ನೋ ಪ್ರಾಬ್ಲಮ್.
ತಡಿ ನೀ ಅದಕ್ಕೆ ತಗಲಿ
ಸರ್, ಇವಾಗ ಅಕ್ಷತೆ ಕೊಡ್ತಾ ಇದ್ದಾರೆ ಎಲ್ಲರೂ. ಅಕ್ಷತೆ ತಗೊಂಡು ದಂಪತಿಗಳನ್ನ
ನೋಡಿ ತಗೋ.
ನೋಡಕ್ಕೆ ತಡೀಲಿ.
ಬಟ್ ಅವರು ಆರೋಗ್ಯವಾಗಿ.
ಒಂದು ಫ್ರಂಟ್ ಒಂದ್ ಲೈನ್ ಮಾಡ್ಬಿಡಿ ಸಾಕು. ಈ ಲೈನ್ ಮಾಡ್ಬಿಡಿ, ಆಮೇಲೆ ಆ ಲೈನ್
ಇವಂಗ ಅದಾನಂತ ಗೊತ್ತೈತಿ, ಯಾರು ಸರಿಯಾಗಿ ಬರೋಂಗ ಕಾಣ್ಲು.
ಸರ್, ನೀವೆಲ್ಲ ಹೇಳ್ತೀರಾ ಸರ್
ಇದು ಒರಿಜಿನಲ್
ಎರಡು ಕೈಲಿ ಇಟ್ಕೊಳಮ್ಮ. ಹಾ,
ವಿಶೇಷ ಕಾರ್ಯಕ್ರಮ.
ಮತ್ತ ಅವ್ರ ಅಮ್ಮಗಳು ಅಟ್ ಬಂದ್ ಕುಂತಾರ ಅಂದ್ರೆ ಅವ್ರಿಗೆ ಅದಾರ ಬಾಳ.
ಖರ್ಚ ಮಾಡತ್ತಾರ ಅವ್ರ.
ಇದು ಚಲೋ ಆತ್ ನೋಡು. ಇದೇ ಏನೋ ಇದು ಏನೋ ಖರ್ಚು
ಏ ಎಲ್ಲ ಏ ನಿಮ್ ಉಡಾಳ್ಗಾಯಿ ಕೊಡಿ ಅವ್ರು ಪಾಪ.
ಈಜಿ ಮಾಡೋದಿಲ್ಲ
ಇಲ್ಲ, ಏನೋ ಖರ್ಚು ಇದು ಇದು ಹೋಗಿ ಕಾಣ್ತೈತಿ ನೋಡು.
ತಗೊಂಡು ಮ್ಯಾಗಿ ಕೊಳೆ ಪ್ಯಾಕೆಟ್ ತಂದು ಮಾಡ್ಬಿಡ್ತೀನಿ. ಕೈ ಹಿಡ್ಕೊಂಡು ಇನ್ನೊಂದು ಮಾರೇನ್ ಕೈದಿಂದ.
ಅದು ಯಾವ್ದೋ ಒಂದ್ ಇದ್ರಾಗ ಫಿಲಮ್ದಾಗ
ಹಂಗ ಮಾಡ್ರಿ ಅಲ್ಲ, ಆ ಕ್ಯಾಮ್ರಾಗಳೆಲ್ಲ ಹತ್ತು ಹೇಳ್ತಾರೆ ಈಗ ಅವ್ರ ಡ್ರೋನ್ ಅದು ಎಲ್ಲ ನೀನು ರೌಂಡ ಒಂದ ಕಡೆ.
ನೋಡಿ ನಿನ್ನ
ಯಾಕೆಂದ್ರೆ ನಿನ್ನ ಸ್ಟೇಜ್ ಹರ್ರಕಾರ ಹಿಂದೆ ಓಡಿ ಬಂದು ತಗೊಂಡ್ ಹೋಗಾರ.
ಏ ಹುಡುಗ ಯಾಕ ಬರ್ತಾಳಕ್ಕೆ ಓಡಿ
ಏ ಮತ್
ಏನ ಅಲ್ಲ ಅಲ್ಲ, ಗದ್ದಲ ಇವನು ಎತ್ತ ಕಡೆ ಜಗ್ಗಿರೋದು ಹೋಗೋದೈತ್ ಮುಂದ.
ಏ ಎಲ್ಲ ಕೊಡು, ಹೆಣ್ಮಕ್ಳೆಲ್ಲ ಇದಾರೆ ನೋಡಿ ಈ ಕಡೆ. ಏ ಮಗ,
ತಗೊಂಡ್ ಹೋಗ್ತಾಳ, ಇವನ ತಗೊಂಡ್ ಹೋಗ್ತಾಕ.
ಅಲ್ಲೆಲ್ಲ ಕೊಡು.
ಮೊನ್ನೆ ಅಜ್ಜಗಳು ಟಾಸ್ಕ್ ಇದ್ದಾಗ ಎತ್ತಕೊಂಡ್ ಬಂದಲ್ಲ ಒಬ್ಬ ಅಜ್ಜನ ಅಜ್ಜನ ಎತ್ತಕ ಎತ್ತವಾಕತ್ತಿದ್ರಕನ ಎತ್ತಕೊಂಡ್ ಬಂದ.
ಮಗನೇ, ಈ ಕಡೆ ಬಾ. ಹೆಣ್ಮಕ್ಳೆಲ್ಲ ಇದಾರೆ ನೋಡಿ ಈ ಕಡೆ.
ಆ ಅಕ್ಕಿ
ಏ ಉಂಗುರನು ಕೊಟ್ಟಾರ, ಉಂಗುರ ತಂದಾರ ನೋಡುದ.
ಉಂಗುರ ಗಿಂಗುರ ಫುಲ್ ಕಡಕ್ ಹಾಕ್ಬಿಡೋದು.
ಬರ್ಲ ಬರ್ಲ ಬರ್ಲ. ಯಪ್ಪ, ನಮ್ಮ ಎಲ್ಲ ಕರ್ಲ್ ಒಳಗೊಳದಾವು.
ದಾದಿನ ಮಾಡಿ ಐತ್ ನೋಡು, ಇವ ಈಗ.
ಸರ್ ಕೇಳಿಸ್ತಾ ಇದೆ, ಮಾತಾಡಿ ಮಾತಾಡಿ.
Silence, silence, guys, silence.
Something that extra ಬೇಕು.
ಅಣ್ಣ ಎಲ್ಲರೂ, ಅಣ್ಣ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಅಣ್ಣ, ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿರ್ಬೇಕು. ನೀವು ಮಾತಾಡಿದ್ರೆ ಏನು ಕೇಳಿಸಲ್ಲ ಅಣ್ಣಾರ, ದಯವಿಟ್ಟು ಅಕ್ಕಾರ ದಯವಿಟ್ಟು ಸೈಲೆಂಟ್ ಆಗಿರ್ಬೇಕು ಪ್ಲೀಸ್. ಓಕೆ, ಕಂಟಿನ್ಯೂ ಮಾಡಿ ಸರ್.
ಹಿರಿಯ ದಂಪತಿಗಳು ಮನೆಯಲ್ಲಿ ಇವತ್ತು ನೋವಿಗೆ ಹೋಗದಂಗೆ ಶಾಸ್ತ್ರಗಳನ್ನು ಮಾಡಿದ್ದೀವಿ.
ಕೊಡ್ರಿ.
ಅಲ್ಲಿ ನಮ್ಮ ಹಳ್ಳಿ ಪದ್ಧತಿಯಲ್ಲಿ ಏನು ಶಾಸ್ತ್ರ ಮಾಡ್ತಾರಲ್ಲ, ಅದೆಲ್ಲ ಶಾಸ್ತ್ರವನ್ನು ಮತ್ತೊಂದು ಸಲ ಅಂದ್ರೆ ಒಂದು
ಆದ್ರೆ ಎಲ್ಲಾರು ಈ ನಮೂನಿ
ಬರೇ 5 ನಿಮಿಷ ಅಕ್ಕಿ ಕಾಳು ಎಲ್ಲ ಸೆಟ್ ಹಾಕಿದಾರ.
ಅವರಿಗೆ ಎಲ್ಲ ಶಾಸ್ತ್ರಗಳನ್ನು ನೆರವೇರಿಸಿ ಮುಖಾಂತರ ಅವರಿಗೆ ಅರಿಶಿನ ಶಾಸ್ತ್ರವನ್ನು ಸಹಿತ
ಆದ್ರೂ ಗ್ರೇಟ್ ಅನ್ಬೇಡ.
ನಾವು ವರ್ಷ ಸಾವಿರದಾಗ ಒಂದ್ ಮದ್ವೆ ಆಗೋದಕ್ಕೆ ಕಷ್ಟ ಅಂತ.
ಎಲ್ಲ ಮುಂದಾಳುಗಳು ಅವರಿಗೆ ಅರಿಶಿನವನ್ನು ಮುಖಕ್ಕೆಲ್ಲ
ನಂದ್ ಅಜ್ಜನಮ್ಮ
ಬೇಕಾ ನೀ ಹ್ಞೂ ಅಂತ ನಾನು
ಅಂತ ಹೇಳಿ
ನೀ
ಇದನ್ನ ಏನು ತೋರ್ಸಿಲ್ಲ.
ತಲೆ ಮೇಲೆ ಪಟ್ಟೆಯಿಂದ ನೀರು ಕೂಡ
ಏನ ಆ ಅಜ್ಜನಮ್ಮ ಅಂದ
ಎಲ್ಲ ಹೆಂಗ ಇರ್ಬೇಕು
ಹಾಕಿದ್ರು.
ನಸೀಬ್ ಹೆಂಗ ಹಣೆ ಬಾರ ಹೆಂಗ ಆಗೈತೆ.
ಅದೇ ನಂತರದಲ್ಲಿ ಅವರಿಗೆ ಬಾಸಿಂಗವನ್ನು
ಮತ್ತ.
ಹಂಗ ನಿಂದು ತೆರೆದಿರಬಾರ್ದು
ಕಟ್ಟಿಕೊಂಡು
ಏನ ತರ್ದಲ್ಲ ಅದ ನಮ್
ಮ್ಯಾಗಿಂದ ನಿಂದು ತೆರೆದಿದ್ದು ಸೆರಗು ತೆಗಿಬೇಡ.
ಇಲ್ಲ, ತರ್ದಲ್ಲ ಅದ.
ಸ್ನೇಹಿತರೊಳಗ
ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ ಹೆಂಗ?
ಏನದು ಸುಮ್ಮನೆ ಎದಕ್
ರಾಜಕೀಯ ಸ್ವಾಮೀಜಿಗಳು
ಹುಡು ಹುಡು ದೇವಾನ ಇದ್ರೆ ಹೆಂಗಾರ ಕೊಡ್ತದ.
ಬೇಕಾಗೈತಿ ಸೌತ್ ನೋಡ ಗೈತಿ ಪೈತಿ ಅನ್ನೋದು. ರಾಮ ಬೆಂಗಳೂರ
ಏನಿಲ್ಲ, ಕಬ್ ಗಿಬ್ ತುಳಿಯಕ್ ಹಚ್ಚಿ ಬಿಟ್ರಿ ನಮ್ಮ ಪಸಂದ್ ಹುಡ್ತತ್ ಮತ್ತೆ.
ಏನದ ಕಬ್ಬ ಯಾಕೋ
ಕಬ್ಬು.
ಸ್ವಲ್ಪ ಮ್ಯಾಗ ಹೇಳ್ಬೇಕಲ್ಲ ಅದ.
ಬೆಂಗಳೂರ್ಗ ಹೋಗು ನೀವು. ಬೆಂಗಳೂರಿಗೆಲ್ಲ ಹೋಗ್ತೀವಿ ಇನ್ನು ಅದೇನು ಮಾಡ್ತಾನ ಜಾಂಗ್ ಮಾಡ್ಕೊಂಡು
ಏ ಇಲ್ಲ, ಒಂದರ್ಧ ಕಬ್ಬಿನ ಸೀಸನ್ ಕಟ್ಟ ಇಲ್ಲಿ ಬರೋದ.
ಕಬ್ಬು ಹಿಡ್ಯಾಕ್ ಬರುದಿಲ್ಲ ಅವರು.
ಆದ ನಂತರ ಅಕ್ಷತೆಯನ್ನು ಹಾಕಬೇಕು.
ಮತ್ತ ಉದ್ಯಾನ
ಓಂ ಶುಭ ಮುಹೂರ್ತೆ ಸಾವಧಾನಂ, ಶುಭಲಗ್ನೇ ಸಾವಧಾನಂ.
ನಿಂದ್ರಿ ನಿಂದ್ರಿ.
ಅಜ್ಜ ಕಟ್ಟೆ ಬಿಡ್ತಾ
ವಿಪ್ರಸ್ತಾಪವ್ರಜಂ
ಏ ಅವ್ರಿಗೂ ಅದು ಪುಣ್ಯನೋ ಅಮ್ಮಗೊಳಗದ.
ಹ್ಮ್ ಹಂಗ ಮನ್ಯಾಗ ನೀವು ರೊಕ್ಕ ಯಾರು ಮಾಡ್ತಾರ್ರಿ?
ಹಾ, ಮಾಡೋದ್ ಯಾವ ಮಾಡ್ಬೇಕು.
ಈಗ ಅದ್ರಾಗ ಈ ಕಾಮಿಡಿ ಮಾಡಿದ್ದದು ಏನು ತಗೊಲ್ರಿ ಟಿವ್ಯಾಗ, ಎಲ್ಲ
ಹ್ಮ್.
ಇಷ್ಟೆಲ್ಲ ಮಾಡಾರಂದ್ರ ತಾಳಿನೂ ಎಲ್ಲ ಸೀರಿಯಸ್ ಎಲ್ಲ ಗೋಲ್ಡ್
ಬೇಕಾದಿದ್ದನ್ನ ಅಷ್ಟ ತಗೋತಾರ. ಹೌದು, ಮೊದ್ಲ ಬಂಗಾರ ರೇಟ್ ಏನೈತಿ ಗೊತ್ತೈತಿ ನಿಮ್ಗೆ?
1.5, 1 ಲಕ್ಷ ಅಟ್ಟ ಐತಿ.
14,000 ನಿಂದು 14.
1,500 ಆಗೈತಿ. ಹಾ, 65,000.
ಗೌರೀಪದೇ ಸಂಸ್ಮರಾಮಿ ಜೈ ಮಂಗಲಂ ಜೈ ಮಾತಾ.
ಅಣ್ಣಾರ, ಅಕ್ಕಾರ, ಎಂಜಾಯ್ ಮಾಡ್ಬೇಕೆಲ್ಲ. ಮೊಬೈಲ್ ರೆಕಾರ್ಡ್ ಮಾಡಬಾರ್ದು, ಮೊಬೈಲ್ ರೆಕಾರ್ಡ್ ಮಾಡಬಾರ್ದು.
ಬನ್ನಿ, thank you dancers, ಬನ್ನಿ.
ಕ್ಲಿಯರ್, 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 ಬೇಗ ಬೇಗ ಬೇಗ. ಪ್ರಾಪರ್ಟೀಸ್ ಎಲ್ಲ ಕ್ಲಿಯರ್ ಆಗಿ.
ರೆಡಿ.
ಸಂಕೇತಣ್ಣ. ತುಂಟ ತುಂಟ ತುಂಟ.
ರೆಡಿ. ಅದೇ ಬೇಡ ಬೇಡ ಬೇಡ. ಇನ್ನೊಂದಿದೆ. ಹಾ, ರೆಡಿ.
ಕೂಡ ಇವ
ಈ ಚಿಕ್ಕ ಮಕ್ಕಳು ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ನೋಡು ಅವರು. ಹಂಗೆ ಬಾಳಪ್ಪ, ನೀನ್ ಯಾಕೆ ಬಂದ್ಯಪ್ಪ? ನೀನ್ ಏನ್ ಮಾಡಕ್ ಬಂದ್ಯಪ್ಪ? ಇದು ಒಟ್ಟಲ್ಲಿ ಒನ್ ಮ್ಯಾನ್ ಶೋ ತರ ಒನ್ ವುಮೆನ್ ಶೋ ಆಗಿದೆ. ನನಗೆ ಡಂಕನಕ ಡಂಕನಕ ಅಂತ ಪಾಪ ತೆಲಿನೇ ಕುಣಿತಾ ಇದ್ರು. ಅದು ಯಾರು ಹಾಡುದು? ನಮ್ಮ ಸುಧಾ ಮ್ಯಾಮು ಹಾಗೂ ಶಿವಣ್ಣ ಅವರ ಬ್ಯೂಟಿಫುಲ್ ಕಾಂಬಿನೇಷನ್. ಅಂತ ಹಾಡಿಗೆ ನೀನ್ ಏನೋ ಮಗ ಮಾಡಿದ್ಯಾ? ಏನು ಮಾಡಿದ್ಯಾ ಹೇಳು. ಮೈಕಲ್ ಹೇಳು. ಅಲ್ಲಲ್ಲ, ನಿನಗೆ ಎರಡು ಹೆಸರು ಹೇಳ್ತೀನಿ, ಅವ್ರು ಯಾರು ಅಂತ ಹೇಳು. ಚೈತ್ರ ಅಂತ ಯಾರಾದ್ರೂ ಗೊತ್ತಾ ನಿನ್ಗೆ?
ನಮ್ಮ ಮಿಸಸ್ ರೀ.
ಹೌದಾ? ಅನುಷಾ ಯಾರು ಗೊತ್ತಾ ನಿನಗೆ?
ನನ್ನ ಮಗಳ್ರಿ.
ಅದಕ್ಕೆ ನೀನ್ ಹಿಂಗ್ ಡಾನ್ಸ್ ಮಾಡಿದ್ಯಾ. ಈಗ ನಾನು ಅನುಷಾ ಚೈತ್ರನ ವೇದಿಕೆ ಮೇಲೆ ಕರಿತೀನಿ ನೋಡು. ಹೆಂಗ್ ಹೌದಾ? ಕಂಗ್ರಾಚುಲೇಷನ್ಸ್. ಎರಡನೇ ಮಗುವ? Very good, nice. ಏನಮ್ಮ, ಎಲ್ಲಿದ್ಯಮ್ಮ? ಒಂದೇ? ಹಾ, ಎರಡು ಮಕ್ಕಳು. ಏನಮ್ಮ, ಮೈಕ್ ಕೊಡಿ ಅವ್ರಿಗೆ. ನಿನ್ನ ಹೆದರಿಕೆಯಿಂದನೇ ಬಾಳು ಹಿಂಗ್ ಪರ್ಫಾರ್ಮ್ ಇದು. ನಿಂತ್ಕೊಳ್ಳಿಮ್ಮ, ನಿಂತ್ಕೊಳ್ಳಿ.
ಮಗು ಅನುಷಾ ಪಾಪ ಅಳ್ತಾ ಇದ್ದು, ಯಾರೀ ಮಮ್ಮಿ ಸ್ಟೇಜ್ ಮೇಲೆ ಇದ್ದಾರೆ, ನಮ್ಮ ಮಮ್ಮಿ ಯಾರು, ಈ ಮಮ್ಮಿ ಯಾರು, ನಮ್ಮಪ್ಪ ಯಾಕಲ್ಲಿ ಡಾನ್ಸ್ ಮಾಡ್ತಾವ್ರೆ ಅಂತ. ಕಂಗ್ರಾಚುಲೇಷನ್ಸ್ ಅಮ್ಮ. ಹೇಳಮ್ಮ Chaitra, ಹೆಂಗ್ ಡಾನ್ಸ್ ಮಾಡಿದ್ರು ನಿಮ್ಮ ಯಜಮಾನ್?
Thank you sir. ಚಲೋ ಮಾಡಿದ್ರು.
ಚಲೋ ಮಾಡಿದ್ರು. ನಿಮ್ಮ ಒಬ್ಬಕ್ಕಿಗೆ ಚೆನ್ನಾಗಿ ಕೇಳಿದ್ದಾರೆ. ಯಾರಾದ್ರೂ ಏನಾದ್ರು ಮಾಡಿದ್ರು, ಏನ್ ಮಾಡಿದ, ಏನಂತ ಹೇಳ್ಕೊಂಡ್ ಬಂದ್ರಿ ಇವರು, ಏನಂತ ಹೇಳಿದ್ದಾರೆ?
ಅವ್ರು ಹೇಳೇ ಇಲ್ಲ, ಹಂಗ ಬಂದಾರ.
ಈಗ ಹೇಳಿ ಕರೆಕ್ಟ್ ಡಾನ್ಸ್ ಮಾಡಿ ಅಂತ ಹೇಳಿ. ಬೆದರುಗೊಂಬೆ ತರ ನಿಂತಿದ್ದ.